ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ಮ ಊರಿಗೆ ಯಾರು ಬಂದಾರಂತ. ನಿಮ್ಮ ಎಲ್ಲರ ಪ್ರೀತಿಯ ಸಾವಿತ್ರಿ ಸಿಸ್ಟರ್ ಬಂದಾರ. ಈಗ ಅವರ ಮಾತಾಡ್ತಾರೆ ನೋಡ್ರಿ.
ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ ನೋಡ್ರಿ. ಇವತ್ತು ನಾನು ಪವಿತ್ರ ಸಿಸ್ಟರ ಊರಿಗೆ ಬಂದೀನಿ ರೀ. ಅವ್ರ ಮನೆಗೆ ಹೋಗಿ ನಂದರ್ಗಿ ಬಂದಿ ನೋಡ್ರಿ. ನಂದರ್ಗಿ ಅವ್ರ ಊರು ರೀ. ಪವಿತ್ರ ಸಿಸ್ಟರ್ ನೋಡ್ರಿ ಅವರು. ನಂದರ್ಗಿ ಒಳಗೆ ಅದೀನಿ ರೀ. ಇವಾಗ ಊರಿಗೆ ಬಂದೀನಿ ರೀ. ಇವಾಗ ನಾವು ಚಡ್ಚಣಕ್ಕೆ ಹೊಂಟಿದ್ದೀವಿ ರೀ. ಸಿಸ್ಟರ್ ಫೋನ್ ಮಾಡಿದ್ರಿ, ಬರ್ರಿ ಸಿಸ್ಟರ್ ಬರ್ರಿ ಬರ್ರಿ ಅಂತ. ಕ್ರಾಸಿ ನಿಂತಿದ್ದೀವಿ ರೀ. ಬರ್ರಿ ನೀವೇ ಅಂದ್ವಿ ರೀ. ಮತ್ತು ಊರೊಳಗೆ ಬಂದೀವಿ ರೀ. ಮನೆಗೆ ಹೋಗೋಣ ಬರ್ರಿ ಅಂತ ಅವ್ರು ಭಾಳ ಕರಿಯಾಕತ್ತಾರೆ. ಯಾಕಂದ್ರೆ ನಾ ಮನೆಗೆ ಹೋಗೋದು ಆಗಲ್ಲ ರೀ, ಇವಾಗ ಲೇಟ್ ಆಗತ್ತೆ ರೀ. ಟೈಮ್ ಒಂದು ಭಾಳ ಆಗೈತೆ, 9 ಗಂಟೆ ಆಗೈತೆ ರೀ. ಇಲ್ಲಿ ಬರ್ಬೇಕಾದ್ರೆ ನಾ ಚಡಚಣ ಹೋಗಿ ನಾ ಬಟ್ಟೆ ತೊಗೊಂಡು ದೇವ್ರಿಪ್ರಿಗೆ ಹೋಗ್ಬೇಕಲ್ರಿ, ಲೇಟ್ ಆಗುತ್ತಾ. ಹಿಂಗಾಗಿ ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ತೊಗೊಂಡ್ರಾತು. ಅವ್ರಿಗೆ ಒಂದಿಷ್ಟು ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮ ವ್ಯೂವರ್ಸ್ಗಳು ಯಾರ್ಯಾರು ಅದಿರಿ, ಪವಿತ್ರ ಸಿಸ್ಟರ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಅವ್ರದ್ದು ಒಂದು ಸ್ವಲ್ಪ ಚಾನಲ್ ಬಳಸ್ರಿ, ಒಳ್ಳೆ ಮನಸ್ಸು ಐತ್ರಿ ಅವ್ರಿಗೂ. ಅವರು ಇಲ್ಲಿ ನಿಂತಾರೆ ಕ್ಯಾಮ್ರಾ ಮುಂದೆ, ಇಷ್ಟು ದಿನ ವಿಡಿಯೋ ಮಾಡಿಲ್ಲಕ್ಕ ಅನ್ನಕತ್ತಾರೆ, ಬರ್ರಿ ಅಂತ ನಾ ಅನ್ನಕತ್ತೀನಿ ರೀ.